ಹೇಳ ಹೆಂಗ ಗೊತ್ತಿಲ್ಲ ರೀ ಈಗ ನಮ್ಗೆ ಫ್ಲಾಟ್ ರೊಪ್ಪ ಕೊಟ್ಬಿಟ್ರಿ ಸಾರ್ ಮತ್ತೆ ಮತ್ತೇನು ಬೇರೆ ನಮ್ಗೆ ಯಾಕಂದ್ರೆ ಹಂಗೆ ಹೇಳ್ಬಿಟ್ಟೈತಿ ಯಾಕಂದ್ರೆ ಎಲ್ಲ ನೀವೇ ನೋಡತ್ತೀರಿ ನೀವು ಫ್ಲಾಟ್ ಕವ ಎಲ್ಲ ಒಂದು ಸರ್ವೆ ಮಾಡಿದ್ರಿ ಅಂದ್ರೆ ಬೆಳಿ ಭಾಳ ಇಂಪಾರ್ಟೆಂಟ್ ಯಾಕಂದ್ರೆ ಕಬ್ಬಿನಾಗೆಲ್ಲ ಒಂದು ವಾರ ನೀರು ನಿಂತ ಬಿಟ್ಟು ಕಬ್ಬ ಹೋಗಿ ಬಿಡ್ತೈತಿ ಅದೇ ರೈತರಿಗೆಲ್ಲ ತೊಂದರೆ ಆಗ್ತೈತಿ ಅದಕ್ಕೆ ಮುಖ್ಯಮಂತ್ರಿ ಇವತ್ತು ಇವತ್ತಿನ ಪ್ರಾಸಿಕ್ಯೂಷನ್ ಗೆ ಅನುಮತಿ ಕೊಟ್ಟರೆ ಅದು ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಾಗುತ್ತೆ ಹಾಗಾಗಿ ಸತೀಶ್ ಹೆಸರು ಕೂಡ ಮುನ್ನಲೆಯಲ್ಲಿ ಇದೆ ಸಿಎಂ ಸ್ಥಾನ ನೋಡ್ರಿ ಅದು ಕಾನೂನು ಹೋರಾಟ ಇರ್ತೈತಿ ಅವ್ರು ಪ್ರಾಸಿಕ್ಯೂಷನ್ ಕೊಡ್ತಾರ ಇನ್ನೂ ಗೊತ್ತಿಲ್ಲ ಕೊಟ್ಟ ನಂತರ ಇವರು ಕಾನೂನು ಹೋರಾಟ ಏನು ಮಾಡ್ತಾರೋ ಗೊತ್ತಿಲ್ಲ ಅದೆಲ್ಲ ಇನ್ನೂ ಕ್ವಶನ್ ಮಾರ್ಕ್ ಇರ್ತೈತಿ ಈ ಚರ್ಚೆ ಮಾಡಿ ಉಪಯೋಗಿಲ್ಲ ಅದೇ ಅದಕ್ಕೆ ಮುಖ್ಯಮಂತ್ರಿ ನಮ್ಮ ಕ್ಷೇತ್ರಕ್ಕೆ ಬಂದಿದ್ರು ನಮ್ದು ನಮ್ದಂದ್ರೆ ಫಸ್ಟ್ ಪ್ರಿಯಾರಿಟಿ ನಮ್ಮ ಜನಕ್ಕೆ ತೊಂದರೆ ಆಗೈತಿ ಅವ್ರಿಗೆ ಬೆಳೆ ಪರಿಹಾರ ಕೊಡಬೇಕು ಮನೆಗೂ ಕಟ್ಟಿಸ್ಕೊಡ್ಬೇಕು ಅವ್ರಿಗೆ ಮನೆ ಏನು ಹೋಗೈತಲ್ಲ ನೀರು ದುಡ್ಡು ಕೊಡಬೇಕು ಶಾಶ್ವತ ಇದನ್ನ ಶಿಫ್ಟ್ ಮಾಡೋದ ಕೆಲಸ ನಾಲ್ಕು ಕೆಲ್ಸಕ್ಕೆ ಒತ್ತಾಯ ಸಿ ಸಿಎಂ ಬದಲಾವಣೆ ವಿಚಾರ ನಮ್ಗೆ ನಮ್ಗೇನು ಸಂಬಂಧ ಅದಕ್ಕೆ ಬಿಜೆಪಿ ಅಪೋಸಿಷನ್ ಪಕ್ಷದ ಒಂದು ನಿರ್ಣಯ ಇರ್ತೈತೆ ಚರ್ಚೆ ಆಗ್ತೈತೆ ಅಂದ್ರೆ ಹೌಸ್ ಚರ್ಚೆ ಆಯ್ತು ಈಗೂ ನಡದತ್ತ ಅದಕ್ಕೆ ನಾನ್ ಫ್ಲಡ್ ವಿಚಾರದಾಗ ರಾಜಕೀಯ ಮಾಡುದ್ರಿ ಅದು ಸಪ್ರೇಟ್ ಆಗಿ ಮಾತಾಡ್ತೀವಿ ಸರಿಗಾಗಿ ಬಿಜೆಪಿಯಲ್ಲಿ ಎಲ್ಲೋ ಒಂದು ಕಡೆ ಉತ್ತರ ಕಣ್ಣೆ ಆಗ್ತಾ ಇದೆ ಯಾಕಂದ್ರೆ ಸಾಕಷ್ಟು ಇಲ್ಲಿ ಪ್ರವಾಹ ಬಂತು ಜನ ತತ್ತರಿಸಿದ್ದಾರೆ ನಿಮ್ಮ ನಾಯಕರು ನೋಡಿದ್ರೆ ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಈ ಕಡೆ ಭಾಗಕ್ಕೆ ಬರಲೇ ಇಲ್ಲ ಇರ್ಲಿಲ್ಲ ನೋಡಿ ಈಗ ಅವ್ರವ್ರು ಈಗ ನಾ ಈ ಕ್ಷೇತ್ರ ನಾನ್ ಅದನ್ನು ಗೊತ್ತಾಗ ರಮೇಶ್ ಅದಾರೀ ಅಲ್ಲೆಲ್ಲ ನಮ್ ನಮ್ ಬಿಜೆಪಿ ಎಲ್ಲ ಕೆಲಸ ಮಾಡತ್ತೀವಿ ಅವರು ಹತ್ತಾರ ಮುಗಿದ್ ಅಂತಾರೆ ಗವರ್ಮೆಂಟ್ ಅಲ್ಲಿ ಅಲ್ಲ ಪಿ ಎಸ್ ಐ ಅವ್ರ ಮನೆಗೆ ಮೃತಪಟ್ಟರು ಅಂತೇಳಿ ಅಲ್ಲಿ ಇಮಿಡಿಯೇಟ್ಲಿ ಆರೋ ಹೋಗ್ತಾರೆ ಈ ಭಾಗದ ಜನ ನೀರಲ್ಲಿ ನಿಂತಿದ್ದಾರೆ ಸರ್ ಕಳೆದ ಹದಿನೈದು ದಿನದಿಂದ ಸೊ ಬರ್ತಾ ಇಲ್ಲ ಅವ್ರು ಬರ್ದಿಲ್ಲ ಅಂದ್ರೆ ದೇವ್ರ ನಮ್ಗೆ ಶಕ್ತಿ ಕೊಟ್ಟ ಕೊಟ್ಟಿ ಆಯ್ತ್ ಸರ್ ಅಲ್ಲ ಈಗ ಮತ್ತೆ ಈಗ ಮಾಡಬೇಕಲ್ಲರ ಯಾವ ಕಾರಣಕ್ಕೂ ರೀ ಈಗ ನಾ ಏನು ನಮಗೆ ಇಂಪಾರ್ಟೆಂಟು ಫಸ್ಟ್ ಪ್ರಿಯಾರಿಟಿ ಕ್ಲರ್ಡ್ ಡಿಫೆಕ್ಟ್ ಆಗಿ ನಮ್ಮ ಜನಕ್ಕೆ ತೊಂದರೆ ಆಗೈತಿ ಇದಕ್ಕೆ ಪರಿಹಾರ ಸಿಗಬೇಕು ನಮ್ಮ ಜನಕ್ಕೆ ಒಳ್ಳೆಯದಾಗಬೇಕು ಇಷ್ಟ ಬಯಸ್ತು ನಾವು